ನಮಸ್ಕಾರ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಇದೇ ಏಪ್ರಿಲ್ 13ನೇ ತಾರೀಕು ರಾಜ್ಯದಾದ್ಯಂತ ನಡೀತಾ ಇದೆ. ಬೆಂಗಳೂರಿನಲ್ಲೂ ಸಹ ಚುನಾವಣೆ ಮೂರು ಲೋಕಸಭಾ ಕ್ಷೇತ್ರ, ಅಂದರೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್, ಈ ರೀತಿಯ ಒಂದು ಚೌಕಟ್ಟಿನಲ್ಲಿ ಚುನಾವಣೆ ನಡೀತಾ ಇದೆ. ಬೆಂಗಳೂರು ಉತ್ತರ ವಲಯದಿಂದ ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧಿಸಲಿಕ್ಕೆ ಅವಕಾಶ ಇದೆ. ಅದರಲ್ಲಿ ಒಬ್ಬರು ಅಭ್ಯರ್ಥಿ ನನ್ನ ಆತ್ಮೀಯರಾದಂತಹ ಆರ್.ಎನ್. ಕುಮಾರ್ ಅವರು ನನ್ನ ಜೊತೆ ಇದ್ದಾರೆ. ಇವರು ಬೆಂಗಳೂರು ಉತ್ತರ ವಲಯದಿಂದ ಪ್ರತಿನಿಧಿಯಾಗಿ ಆಯ್ಕೆಯಾಗಲಿಕ್ಕೆ ಬಯಸಿ ಚುನಾವಣೆ ಕಣಕ್ಕಿಳಿದಿದ್ದಾರೆ. ದಯಮಾಡಿ ಉತ್ತರ ವಲಯದ ಎಲ್ಲ ನನ್ನ ಆತ್ಮೀಯ ಗೌರವಾನ್ವಿತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸದಸ್ಯರು ತಮ್ಮ ಒಂದು ಪ್ರಾಶಸ್ತ್ಯ ಮತವನ್ನು ಆರ್.ಎನ್. ಕುಮಾರ್ ಅವರಿಗೆ ತಾವು ಚಲಾಯಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಆರ್.ಎನ್. ಕುಮಾರ್ ಅವರು ಬಹಳ ವರ್ಷದಿಂದ ಸಮಾಜದ ಜೊತೆಯಲ್ಲಿದ್ದು, ಸಂಘ ಸಂಸ್ಥೆಗಳೆಲ್ಲ ಕೆಲಸ ಮಾಡಿ, ಮಲ್ಲೇಶ್ವರಂನವರಾಗಿದ್ದು, ಮಲ್ಲೇಶ್ವರಂ ಬ್ರಾಹ್ಮಣ ಸಭಾ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿದವರಾಗಿದ್ದಾರೆ. ಇವರಿಗೆ ಖಂಡಿತವಾಗಿ ನೀವು ಒಂದು ಮತವನ್ನು ಚಲಾಯಿಸಿದಲ್ಲಿ ನಮ್ಮ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಇವರಿಂದ ಖಂಡಿತವಾಗಿ ಒಳ್ಳೆಯ ಕೆಲಸ ಕಾರ್ಯಗಳಾಗುತ್ತೆ. ಒಂದು ಮತವನ್ನು ನಮ್ಮ ಆರ್.ಎನ್. ಕುಮಾರ್ ಅವರಿಗೆ ಚಲಾಯಿಸಬೇಕು. ಹಾಗೆ ನಮ್ಮ ಜೊತೆ ಅಧ್ಯಕ್ಷೀಯ ಅಭ್ಯರ್ಥಿಯಾದಂತಹ ಭಾನುಪ್ರಕಾಶ್ ಶರ್ಮರಿಗೂ ಸಹ ತಾವು ಒಂದು ಮತವನ್ನು ಚಲಾಯಿಸಿ, ಇಬ್ಬರನ್ನೂ ಸಹ ನಮ್ಮ ಉತ್ತರ ವಲಯದಿಂದ ಜಯಶೀಲನಾಗಿ ಮಾಡಿ ಕಳಿಸಬೇಕು ಅಂತೇಳಿ ಎಲ್ಲ ಆತ್ಮೀಯ ಸದಸ್ಯರಿಗೂ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿ ಕೇಳ್ಕೊಳ್ತೇನೆ.